ಪ್ರೀತಿಯ ವಾಚಶ್ವಿನಿಯ ವೀಕ್ಷಕ ವೃಂದಕ್ಕೆ ಸ್ವಾಗತ. ಬಹಳ ಗಂಭೀರವಾಗಿರುವಂತಹ ಒಂದು ವಿಷಯವನ್ನ ತೆಗೆದುಕೊಂಡು ಇವತ್ತಿನ ಲೈವ್ ಸ್ಟ್ರೀಮ್ ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದೇನೆ. ನಿನ್ನೆ ಆಗಿರುವಂತಹ ದುರಂತ ಘಟನೆ ಹಾಸನದಲ್ಲಿ, ಅಲ್ಲೊಂದೇ ಅಲ್ಲ, ಈ ಮೊದಲು ಕೂಡ ನಾನು ಈ ವಿಷಯವಾಗಿ ಮಾತನಾಡಬೇಕು ಅಂತ ಅಂದ್ಕೊಂಡು ಅಂದ್ಕೊಂಡು ಇಷ್ಟು ದಿನಗಳಾಗೋಯ್ತು. ಗಣಪತಿ ಹಬ್ಬದ ಪ್ರಾರಂಭದ ಪೂರ್ವ ಅವಧಿ ಇದೆಯಲ್ಲ, ಆಗಲೇ ಒಂದಿಷ್ಟು ಈ ವಿಷಯವಾಗಿ ಮಾತನಾಡಬೇಕು ಅಂತ ನಾನು ಅನ್ಕೊಳ್ತಾ ಇದ್ದೆ. ಅದ್ರ ಬಗ್ಗೆ ಆಲೋಚನೆಗಳು ಕಾಡಿಸ್ತಾ ಇತ್ತು. ಹೀಗೆ ದಾಟ್ ಹೋಯ್ತು. ಬೇರೆ ಬೇರೆ ಯಾವ್ದ್ಯಾವ್ದೋ ವಿಷಯಗಳನ್ನ ಚಿಂತನೆಗೆ ಅದಕ್ಕೆ ಇದಕ್ಕೆ ತೆಗೆದುಕೊಳ್ತಾ ತೆಗೆದುಕೊಳ್ತಾ ಈ ಒಂದು ವಿಷಯವನ್ನ ಚರ್ಚೆ ಮಾಡ್ಲಿಕ್ಕೆ ನಾನು ಹೋಗ್ಲೇ ಇಲ್ಲ. ಇದಕ್ಕಿಂತ ಮೊದಲೇ ನಾನು ಯಾವುದು ಗಣಪತಿ ಹಬ್ಬ ಬರುವ ಮುಂಚಿನ ಸಮಯದಲ್ಲೇನೆ ಒಂದಿಷ್ಟು ವಿಷಯಗಳನ್ನ ಈ ವಿಷಯದಲ್ಲಿ ನಾನು ಚಿಂತನೆಗೆ ಅಳವಡಿಸ್ಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಅದು ಆಗ್ಲಿಲ್ಲ. ಅಷ್ಟರೊಳಗಡೆ ಈ ಒಂದು ದೊಡ್ಡ ದುರಂತ ರಾಜ್ಯದಲ್ಲಿ ಸಂಭವಿಸಿದ್ದು. ಹಾಸನದಲ್ಲಿ ನಿನ್ನೆ ಟ್ರಕ್ ಏನಿದೆ ಬಂದ್ಬಿಟ್ಟು ಗುದ್ದಿರೋ ದೃಶ್ಯ ಈಗಲೂ ಕೂಡ ನ್ಯೂಸಲ್ಲಿ ಬಹಳ ಗಂಭೀರವಾಗಿ ತೋರಿಸ್ತಾ ಇದ್ದಾರೆ. ಬಹಳಷ್ಟು ಊಹಾಪೋಹಗಳು ಕೂಡ ಕಾಣಿಸ್ಕೊಳ್ತಾ ಇದೆ. ಏನು ಡ್ರಿಂಕ್ ಅಂಡ್ ಡ್ರೈವ್ ಅಂತ ಹೇಳ್ತಿದ್ದಾರೆ, ಕ್ಲೀನರು ಡ್ರೈವಿಂಗ್ ಮಾಡ್ತಾ ಇದ್ದ ಅಂತ ಹೇಳ್ತಾ ಇದ್ದಾರೆ. ಅದಕ್ಕಿಂತ ಮೊದಲೇ ಒಂದು ಸಣ್ಣ ಅಪಘಾತ ದುರಂತ ಘಟನೆಯನ್ನ ಅಪಘಾತದ ತರ ಒಂದು ಏನೋ ಟಚ್ ಮಾಡಿ ಅದಕ್ಕೆ ಭಯಗೊಂಡು ಏನೇನೋ ಹೇಳ್ತಾ ಇದ್ದಾರೆ ನ್ಯೂಸಲ್ಲಿ. ಏನ್ ಮಾಡಿದ ಅಂತ ಹೇಳಿ ಡ್ರೈವರು ಬ್ರೇಕ್ ಒತ್ತೋ ಬದಲು ಆಕ್ಸಿಲೇಟರ್ನೇ ಒತ್ಬಿಟ್ಟಿದ್ದಾನೆ ಎನ್ನುವಂತಹ ವಿಷಯಗಳೆಲ್ಲ, ಮಾಹಿತಿಗಳೆಲ್ಲ ನ್ಯೂಸ್ ಚಾನೆಲ್ನವರು ಬಿಡುಗಡೆ ಮಾಡ್ತಾ ಇದ್ದಾರೆ. ಆದ್ರೆ ಅಮಾಯಕರಾಗಿ ಮರಣ ಹೊಂದಿರುವಂತಹ ಮತ್ತೆ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿರುವಂತಹ ಜೀವಕ್ಕೆ ಹೊಣೆಯನ್ನು ಯಾರು ಹೊರೋದಿಲ್ಲ, ಆಗಲ್ಲ. ಏನು ದುರಂತ ಆಗಿದೆ ಅಂತ ಸರ್ಕಾರಗಳು ಒಂದಿಷ್ಟಿಷ್ಟು ಹಣವನ್ನ ಕೊಟ್ಬಿಡ್ಬೋದು. ಆದ್ರೆ ಒಂದು ಜೀವದ ಬೆಲೆಯನ್ನ ಯಾರು ಭರಿಸ್ಲಿಕ್ಕಾಗೋದಿಲ್ಲ. ಆ ನೋವನ್ನ ಅವರ ಮನೆಯ ಜನರು ಅನುಭವಿಸ್ತಾ ಇದ್ದಾರೆ ಅಲ್ವಾ?
ಗಣಪತಿ ಹಬ್ಬದ ಪ್ರಾರಂಭದಲ್ಲಿ ಗಣಪತಿಗಳನ್ನ ಇಡುವ ಸಂದರ್ಭದಲ್ಲಿನೇ ಒಂದಿಷ್ಟು ಹೋದ ಬಾರಿಯ ನೋಡಿ, ನಾವ್ ಯಾವಾಗ್ಲೂ ತಪ್ಪು ಯಾರ್ದು ಅಂತ ಆಲೋಚನೆ ಮಾಡುವ ಮೊದಲು ಹಿಂದಿನ ಬಾರಿಯ ಆಗಿರುವಂತಹ ಅನುಭವದಿಂದ ಕಲಿಯುವ ಪಾಠಗಳು ಬಹಳಷ್ಟಿದೆ. ಅನುಭವದಿಂದ ಕಲಿಯುವ ಪಾಠ. ಈಗಂತೂ ಮಾಧ್ಯಮಗಳ ಯುಗ. ಯಾವ ಯಾವ ಸ್ಥಳದಲ್ಲಿ ಯಾವ ರೀತಿಯ ದೊಡ್ಡ ದೊಡ್ಡ ಸಮಸ್ಯೆಗಳು ಉಂಟಾಗಿದೆ ಅನ್ನೋದನ್ನ ಬಹಳ ಸುಲಭವಾಗಿ ತಿಳ್ಕೊಳ್ತಾ ಹೋಗ್ತೇವೆ ನಾವು. ಅಂದ್ರೆ ರೀಲ್ಸ್ಗಳು ಅಥವಾ ವಿಡಿಯೋಗಳು ಎಲ್ಲದೂ ಕಾಣಿಸ್ಕೊಳ್ತಾ ಇರತ್ತೆ. ಮಹಾರಾಷ್ಟ್ರದಲ್ಲಿ ಏನಾಯ್ತು, ಮಧ್ಯಪ್ರದೇಶದಲ್ಲಿ ಏನಾಯ್ತು, ಉತ್ತರ ಭಾರತ ಅಲ್ಲೇನಾಯ್ತು, ಇಲ್ಲೇನಾಯ್ತು ಅನ್ನೋದ್ರದ್ದು ಒಂದೊಂದು ದುರಂತಗಳ ಮಾಹಿತಿಗಳು ನಮಗೆ ಸ್ಪಷ್ಟವಾಗಿ ಗೋಚರ ಆಗ್ತಾ ಇರತ್ತೆ. ಆಗ ಒಂದು ಉತ್ಸವ ನಡೆಯತ್ತೆ ಅಂದಾಗ ಒಂದಿಷ್ಟು ಗೌಜಿ ಗದ್ದಲ ಜನರು ಹೋಗ್ತಾ ಇದ್ದೇವೆ ಅಂತ ಹೇಳಿದಾಗ ನಾವು ಎಷ್ಟು ಎಚ್ಚರಿಕೆಯಿಂದ ಇರಬೇಕು. ಯಾರ್ ತಪ್ಪು ಇಲ್ಲಿ? ತಪ್ಪನ್ನ ಯಾರ್ದು ಅಂತ ಹೊರಿಸುವಂತಹ ಸ್ಥಿತಿಯಲ್ಲಿ ಕೂಡ ಮನುಷ್ಯ ನಿಲ್ಲೋದಿಲ್ಲ. ಯಾಕೆ ಗೊತ್ತಿದ್ಯಾ? ಪ್ರಾಣ ಕಳ್ಕೊಂಡಿರ್ತೇವೆ, ಯಾವುದು ಕೂಡ ಉತ್ತರ ಆಗಲ್ಲ ಇಲ್ಲಿ ಪ್ರಾಣ ಹೋದ್ಮೇಲೆ. ಆಯ್ತಾ? MRX is live ಅಂತಿದ್ದಾರೆ. ಹೋಗು ಅಮ್ಮ ತಾಯ್ಸ್ ಏನೋ ಮೆಸೇಜ್ ಹಾಕಿದ್ದಾರೆ. Okay, welcome to Watch Ashwini. ಹೀಗೆ ಯಾರೂ ಕೂಡ ತಪ್ಪನ್ನ ನಾವು ತೋರಿಸ್ತಾ ಕೂರ್ಲಿಕ್ಕೆ ಆಗೋದಿಲ್ಲ. ಅಂತಹ ಸ್ಥಿತಿಯಲ್ಲಿ ನಿಂತ್ಕೊಂಡಿರ್ತೇವೆ, ಯಾಕಂದ್ರೆ ಪ್ರಾಣ ಹೋಗಿರತ್ತೆ ಜನರದ್ದು ಅಲ್ವಾ? ಸರಿ, ಇದಕ್ಕಿಂತ ಮೊದಲು ನಾನು ಒಂದು ಲೈವ್ ಸ್ಟ್ರೀಮ್ ಕಾರ್ಯಕ್ರಮ ಮಾಡೋಣ ಅಂತ ಅನ್ಕೊಂಡಿದ್ದೆ. ಯಾವ ವಿಷಯಕ್ಕೆ ಅಂತ ಹೇಳಿದ್ರೆ, ಗಣಪತಿ, ನಮ್ಮ ಸಾರ್ವಜನಿಕ ಗಣಪತಿ ಅಂತ ಹೇಳಿದಾಗ ಇತ್ತೀಚೆಗೆ ಬಹಳಷ್ಟು ಜನರು ಅದನ್ನ ಆಚರಣೆ ಮಾಡ್ಲಿಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಆವಾಗ ಮೊದಲು ಸಾರ್ವಜನಿಕ ಗಣಪತಿ ಅಂತ ಹೇಳಿದ್ರೆ ಊರಿಗೆ ಒಂದು ಎರಡು, ಅಂದ್ರೆ ಕೇರಿಗೆ ಒಂದು ಒಂದು ಗಣಪತಿ, ಅಂದ್ರೆ ಕೇರಿ ಅಂದ್ರೆ ವಿಶಾಲ ವ್ಯಾಪ್ತಿ ಇರ್ತಾ ಇತ್ತು. ಒಂದು ಎರಡು ಗಣಪತಿಗಳನ್ನ ಇಟ್ಟು ಪೂಜೆ ಮಾಡಲ್ಪಡ್ತಾ ಇತ್ತು. ಇವತ್ತು ಹಾಗಲ್ಲ, ಆಯಾಯ ಟೀಮ್ಗಳು ಒಂದು ಉತ್ಸಾಹ ಭರಿತಂತಹ.